ಹಾಯ್ ಗಾಯ್ಸ್, ಎಲ್ಲರಿಗೂ ಕೂಡ welcome back to Sakkath Samachara Kannada YouTube ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯವಾದಂಥ ಸ್ವಾಗತ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ನಾನು ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎರಡು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳು ಅಂತಲೇ ಹೇಳ್ಬೋದು. ಅದರ ಜೊತೆಗೆ ಅನ್ನಭಾಗ್ಯ ಯೋಜನೆಯ ಜನವರಿ ತಿಂಗಳದ ಹಣದ ಬಗ್ಗೆಯೂ ಕೂಡ ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳು ಲಭ್ಯವಾಗಿವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆ ಸಂಬಂಧಪಟ್ಟಂತಹ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನು ತುಂಬಾ ಬೇಗ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅಂದರೆ ತುಂಬಾ ಏನು ಡಿಲೇ ಮಾಡದೆ ತಿಳಿಸ್ಕೊಡ್ತಾ ಹೋಗ್ತಾನೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನು ಮಾತ್ರ ಯಾವುದೇ ಕಾರಣಕ್ಕೂ ಕ್ಲಿಕ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ವಿಡಿಯೋನ ಈ ಒಂದು ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮುಂದೆ ಬರುವಂತಹ ಇಂಪಾರ್ಟೆಂಟ್ ಆಗಿರುವಂಥ ಇನ್ಫಾರ್ಮೇಷನ್ಗಳನ್ನು ನಿಮಗೆ ಶೀಘ್ರವೇ ಲಭ್ಯ ಆಗ್ತವೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಎಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೇರವಾಗಿ ವಿಷಯಕ್ಕೆ ಬರೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತು ಬಾಕಿ ಇದೆ, 20ನೇ ಕಂತು ಬಾಕಿ ಇದೆ, ಅದರ ಜೊತೆಗೆ 21 ಕಂತು ಬಾಕಿ ಇದೆ ಅಂತ ಹೇಳ್ಬೋದು. 21ನೇ ಕಂತು ನಾನು ಹೇಳ್ಬೋದು. ಒಟ್ಟಾರೆಯಾಗಿ 3 ಕಂತಿನ 6,000 ರೂಪಾಯಿಗೆ ಸದ್ಯ ನಮ್ಮ ರಾಜ್ಯ ಸರ್ಕಾರದವರು ನಮ್ಮ ಎಲ್ಲ ರಾಜ್ಯದಲ್ಲಿರುವಂತಹ ಮಹಿಳೆಯರಿಗೆ ಈಗ ಅವರು ಜಮಾ ಮಾಡುವಂಥ ಒಂದು ಪ್ರೊಸೆಸ್ನಲ್ಲಿ ಇದ್ದಾರೆ ಸ್ನೇಹಿತರೆ. ಆದರೆ ಎಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ ತಿಂಗಳ ಮಾರ್ಚ್ 28ನೇ ತಾರೀಕಿನಂದೇ ನಿಮಗೆ ಎಲ್ಲರಿಗೂ ಕೂಡ 18ನೇ ಕಂತಿನ 2,000 ರೂಪಾಯಿ ಜಮಾ ಪ್ರಕ್ರಿಯೆ ಆರಂಭವಾಗಿತ್ತು. ಅದಾದ ನಂತರ ಒಂದು ವಾರದ ಒಳಗೆ ನಿಮ್ಮೆಲ್ಲರ ಖಾತೆ ಕೂಡ ಗೃಹಲಕ್ಷ್ಮಿ ಯೋಜನೆ 18ನೇ ಕಂತಿನ 2,000 ರೂಪಾಯಿ ಎಲ್ಲರಿಗೂ ಕೂಡ ಅಕೌಂಟ್ಗೆ ತಲುಪಿದೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಇನ್ನೂ ಯಾರಿಗೆಲ್ಲ ಜಮಾ ಆಗಿಲ್ಲ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ನಿಮ್ಮ ಏನು ಪ್ರಾಬ್ಲಮ್ ಅಂತ ನಾನು ನೋಡ್ತೀನಿ ಸ್ನೇಹಿತರೆ. ಈಗ ನೇರವಾಗಿ ವಿಷಯಕ್ಕೆ ಬರೋಣ. 19ನೇ ಕಂತು, 18ನೇ ಕಂತು ಮುಗಿದ ಮೇಲೆ ಕೇವಲ ಒಂದು 10ರಿಂದ 12 ದಿನಗಳೊಳಗೆ 19ನೇ ಕಂತಿನ ಹಣವನ್ನು ಜಮಾ ಮಾಡ್ತೀನಿ ಅಂದರು, ಅವಾಗ ಕೂಡ ಜಮಾ ಆಗಲಿಲ್ಲ ಸ್ನೇಹಿತರೆ. ಅದಾದ ನಂತರ 20 ದಿನಗಳ ನಂತರ ಜಮಾ ಮಾಡ್ತೀನಿ ಅಂದರು, ಅವಾಗೂ ಕೂಡ ಜಮಾ ಆಗಲಿಲ್ಲ. ಒಂದು ತಿಂಗಳಾಯಿತು ಸ್ನೇಹಿತರೆ. ಒಂದು ತಿಂಗಳಾಗಿ ಮತ್ತೆ ಈಗ ಒಂದು ತಿಂಗಳ ಮೇಲೆ 10 ದಿನ ಕಳೆಯುತ್ತಾ ಬಂತು ಸ್ನೇಹಿತರೆ. ಇದರಿಂದಾಗಿ ತುಂಬಾ ರಾಜ್ಯದ ಮಹಿಳೆಯರು ತುಂಬಾ ಅಂದರೆ ತುಂಬಾ ಬೇಸತ್ತು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ಅವರಿಗೆ ಹಲವಾರು ಕಮಿಟ್ಮೆಂಟ್ಗಳನ್ನು ಈ ಒಂದು ಹಣವನ್ನು ನಂಬಿ ಮಾಡಿಕೊಂಡಿರ್ತಾರೆ. ನಮ್ಮ ರಾಜ್ಯದವರು ಹೇಳಿರುವ ಹಾಗೆ ಅವರು ಕೊಟ್ಟಿರುವಂಥ ಭರವಸೆಯ ಪ್ರಕಾರ ನೋಡ್ತಾ ಹೋದಾದರೆ ಈ ತಿಂಗಳ ಮುಗಿದ ಒಂದು 4ರಿಂದ 5 ದಿನಗಳ ಒಳಗೆ ಕಂಪಲ್ಸರಿ ಪ್ರತಿ ತಿಂಗಳು ಜಮಾ ಮಾಡ್ತಾನೆ ಬರಬೇಕಿತ್ತು. ಆದರೆ 3 ತಿಂಗಳು ಅಂದರೆ 3 ಕಂತು 2 ಕಂತು ಬಾಕಿ ಇಟ್ಕೋತಾನೆ ಬರ್ತಾ ಇದ್ದಾರೆ. ಆದರೂ ಕೂಡ ಏನು ಒಟ್ಟಿನಲ್ಲಿ ಸ್ವಲ್ಪ ಲೇಟ್ ಆದರೂ ಕೂಡ ಖಂಡಿತವಾಗ್ಲೂ ಜಮಾ ಮಾಡೇ ಮಾಡ್ತಾ ಇದ್ದಾರೆ. ಅದು ಒಂದು ಖುಷಿ ಪಡುವಂಥ ವಿಚಾರ ಅಂತಲೇ ಹೇಳ್ಬೋದು. ಈಗ 19ನೇ ಕಂತಿನ ಬಗ್ಗೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಮಾಹಿತಿ ಬಂದಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಅತಿ ಶೀಘ್ರದಲ್ಲೇ ಜಮಾ ಆಗಲಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಇವತ್ತೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಮೇ 6 ಮಂಗಳವಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾಳೆ ಮೇ 7 ಬುಧವಾರ ಅಂತಲೇ ಹೇಳ್ಬೋದು. ನಾಡಿದ್ದು ಮೇ 8 ಸ್ನೇಹಿತರೆ, ಮೇ 8 ಶುಕ್ರವಾರ, ಗುರುವಾರದಂದು ಅಂತಲೇ ಹೇಳ್ಬೋದು. ಮೇ 8 ಗುರುವಾರದಂದು ನಿಮಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಜಮಾ ಮಾಡಲು ಪ್ಲ್ಯಾನ್ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಅಷ್ಟೇ ಇದೆ ಅಂತಲೇ ಹೇಳ್ಬೋದು. ಆದರೆ ಕನ್ಫರ್ಮ್ ಆಗಿ ಜಮಾ ಮಾಡ್ತಾನೆ ಅನ್ನುವಂಥ ಮಾಹಿತಿ ಇಲ್ಲ ಸ್ನೇಹಿತರೆ. ಕಳೆದ ಸೋಮವಾರ ಕೂಡ ನಿನ್ನೆ ಕೂಡ ಜಮಾ ಆಗಬೇಕಾಗಿತ್ತು, ನಿನ್ನೆ ಕೂಡ ಜಮಾ ಆಗಲಿಲ್ಲ. ಆದರೆ ಮತ್ತೆ ಗುರುವಾರ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಯಾವ ರೀತಿಯಾಗಿ ಜಮಾ ಮಾಡ್ತಾರೆ ಅಂತ. ಆಲ್ಮೋಸ್ಟ್ ಜಮಾ ಆಗುವಂಥ ಸಾಧ್ಯತೆ ತುಂಬಾ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ 3 ತಿಂಗಳ ಬಾಕಿ ಇರೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ಅವರಿಗೆ ಅವರ ಮೇಲೂ ಕೂಡ ಪ್ರೆಷರ್ ಬೀಳುವುದರಿಂದ ಸ್ವಲ್ಪ ಮಟ್ಟಿಗೆ ಜಲ್ದಿ ಗುರುವಾರ ಎಲ್ಲರಿಗೂ ಕೂಡ ಜಮಾ ಮಾಡುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ. ಇದು 19ನೇ ಕಂತಿಗೆ ಸಂಬಂಧಪಟ್ಟಂಥ ಮಾಹಿತಿ ಆಯಿತು ಅಂದರೆ, ಇನ್ನು 20 ಮತ್ತು 21ನೇ ಕಂತು ಈ 19ನೇ ಕಂಪ್ಲೀಟ್ ಆಗಿ ಎಲ್ಲರ ಖಾತೆ ಕೂಡ ಜಮಾ ಆಗಬೇಕು ಸ್ನೇಹಿತರೆ. ಇದು ಈ 19, 20 ಮತ್ತು 21ನೇ ಕಂತು ಇನ್ನೂ ಒಂದು 20 ದಿನ ಆದರೂ ಕೂಡ ಟೈಮ್ ತೆಗೆದುಕೊಳ್ಳುವಂಥ ಸಾಧ್ಯತೆ ಇದೆ. ಮೊದಲು 19ನೇ ಕಂತಿನ ಜಮಾ ಆಗಲಿ, ಆಮೇಲೆ 20ನೇ ಕಂತು ಮತ್ತು 21ನೇ ಕಂತಿನ ಬಗ್ಗೆ ಮಾತನಾಡ್ತಾ ಹೋಗೋಣ ಸ್ನೇಹಿತರೆ. ಅದಾದ ನಂತರ ನೋಡ್ತಾ ಹೋದಾದರೆ ಅನ್ನಭಾಗ್ಯ ಯೋಜನೆ ಅಂತಲೇ ಹೇಳ್ಬೋದು. ಅನ್ನಭಾಗ್ಯ ಯೋಜನೆಯ ಜನವರಿ ತಿಂಗಳ ಹಣ ಬಾಕಿ ಇದೆ ಸ್ನೇಹಿತರೆ. ಅದು ಕೂಡ ಗುರುವಾರದಂದು ಜಮಾ ಆಗುವಂಥ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಈಗ ಸದ್ಯಕ್ಕೆ ಲಭ್ಯವಾಗಿದೆ ಅಂತಲೇ ಹೇಳ್ಬೋದು. ಅದರ ಬಗ್ಗೆ ಬಂದಿರುವಂಥ ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ ಸ್ನೇಹಿತರೆ. I hope ಎಲ್ಲರಿಗೂ ಕೂಡ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಬ್ರೀಫಾಗಿ ನಿಮ್ಮೆಲ್ಲರಿಗೂ ಕೂಡ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಮಾಹಿತಿ ಬಗ್ಗೆ ಎಲ್ಲರಿಗೂ ಕೂಡ ಇನ್ಫಾರ್ಮೇಷನ್ ಸಿಕ್ತು ಅಂತ ಅಂದ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇದೇ ರೀತಿ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.